ಗೋವುಗಳ ಕಳ್ಳತನ ನಡೆಯುತ್ತದೆ, ತಲ್ವಾರ್ ತೋರಿಸ್ತಾರೆ, ಅದಕ್ಕೆ ಕಮ್ಯುನಲ್ ಆಗುತ್ತದೆ. ಗೃಹ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ವೇದವ್ಯಾಸ ಕಾಮತ್ ಹೇಳಿದರು. ವಿಧಾನಸಭೆಯಲ್ಲಿ ಮಾತನಾಡಿದ ಅವರು, ಮಹಿಳೆಯನ್ನು ರಾತ್ರಿ 7 ಗಂಟೆಗೆ ಕರೆದು ಪೊಲೀಸರು ವಿಚಾರಣೆ ನಡೆಸ್ತಾರೆ. ಆ ಮಹಿಳೆ ವಿರುದ್ಧ ಯಾವುದೇ ಎಫ್ಐಆರ್ ದಾಖಲಾಗಿಲ್ಲ. ಈ ರೀತಿ ಘಟನೆಗಳು ನಡೆದ್ರೆ ಹೇಗೆ ಎಂದು ಆ ಭಾಗದ ಶಾಸಕರು ಧ್ವನಿ ಎತ್ತಿದ್ರು. ಇದಕ್ಕೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಉತ್ತರ ಕೊಟ್ಟರು. ಕೈಗೊಳ್ಳಲಾಗಿರುವ ಕ್ರಮಗಳ ವಿವರಣೆಯನ್ನ ನೀಡಿದ್ರು.
ಆಕ್ಷನ್ ಪ್ಲಾನ್ ಅನ್ನು ಹೇಳ್ತಾ ಇದ್ದೀನಿ. ಆದ್ದರಿಂದ ಇವೆಲ್ಲವನ್ನು ಕೂಡ ಸೈಬರ್ ಕ್ರೈಮಿಗೆ, ಡ್ರಗ್ಸಿಗೆ ಎಲ್ಲವನ್ನು ಕ್ರಮ ತಗೊಳ್ಳೋದಕ್ಕೆ ನಾವು ಈಗಾಗಲೇ ಅದಕ್ಕೆ ಒಂದು ಮಾಹಿತಿಗಳನ್ನು ನಮ್ಮ ಪೊಲೀಸ್ನವರು ಪ್ರತಿಯೊಬ್ಬರಿಗೂ ಕೂಡ ಗೈಡ್ಲೈನ್ಸನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾನ್ಯ ಅಧ್ಯಕ್ಷರೇ, ಶಾಂತಿ ಬೇಕು. ಆ ಭಾಗದಲ್ಲಿ ಶಾಂತಿ ಬೇಕು. ಅದಕ್ಕೆ ಅವರ ಸಹಕಾರವನ್ನು ಕೂಡ ನಾನು ಕೇಳ್ತೇನೆ.
ಓಕೆ, ಸಿ ಅಶ್ವಥ್ ನಾರಾಯಣ್.
ಅಲ್ಲಲ್ಲ, ಅವ್ರು ಅಷ್ಟು ಸುದೀರ್ಘ ಉತ್ತರ ಕೊಟ್ಟ ನಂತರ ಹೆಂಗೆ ಸರ್?
ಅವರು ಅಷ್ಟು ಸುದೀರ್ಘವಾಗಿ ಮಾತಾಡಿದ್ದಾರೆ,
ಇಲ್ಲ
ಹೌದಪ್ಪ, ನೀವು ಸುದೀರ್ಘ
ಹೇಳ್ಬೇಕಲ್ಲ ಸ್ವಲ್ಪ.
ಅದು ನಿಮ್ ಬೇಕಾ
ಅದಕ್ಕೆ ಅವ್ರದ್ದು ಉತ್ತರ
ಅಲ್ಲಲ್ಲ, ಸರಿ ಇದೆ
ಕಾಮತ್ರಿಗೆ ಬೇಕು.
ನಿಮ್ದು
ಗೃಹ ಸಚಿವರು, ನೀವು ಹೇಳಿದ್ ಸರಿ ಇದೆ, ನೀವು ಹೇಳಿದ್ ಸರಿ ಇದೆ.
ಯಾಕೆಂದ್ರೆ ಅವರು ಕೇಳಿದ್ದಾರೆ, ಅವರು ಅಷ್ಟೊಂದು ಕೇಳಿದ್ಮೇಲೆ
ಹಾಗೆಲ್ಲ ಕೇಳಿದ ಉತ್ತರ ಕೊಟ್ಟಿದ್ದಾರೆ ಸುನೀಲ್.
ಅಲ್ಲ ಗೃಹ ಸಚಿವರೇ,
ನಾನು ನೋಡಿ ಅವರ
ಆಯ್ತಪ್ಪ, ಒಂದೊಂದು ನಿಮಗೆ ಮಾತ್ರ
ದಯವಿಟ್ಟು
ಪ್ರಶ್ನೆ ನೋಡಿ,
ಅರ್ಥ ಇದೆ.
ನೀವು ಹೇಳಿದ್ ಸರಿ ಇದೆ. ನಾನು ಒಂದೇ ಒಂದು ಹೇಳ್ತಾ ಇದ್ದೀನಿ, ಏನು ಅಂತ ಕೇಳಿದ್ರೆ, ಗೃಹ ಸಚಿವರು ತಾವು ಬಹಳ ಅನುಭವಸ್ಥರು.
ಸರಿ ಇದೆ ಅಂದ್ರೆ ಆಯ್ತು.
ನಾನು ಹೇಳುವಂಥದ್ದು ಇಷ್ಟೇ, ಈಗ ಈ ಎಲ್ಲ ವಿಚಾರಗಳಿಗೆ ಪೊಲೀಸು ಏನು ಮಾಡಬೇಕು, ಏನು ಮಾಡ್ತಾ ಇದೆ ತಾವು ಹೇಳಿದ್ರಿ, ಸಂತೋಷ. ಯಾಕಾಗ ಆಗತ್ತೆ, ಯಾಕಾಗ ಆಗತ್ತೆ ಅಂತ ಹೇಳುವಂಥದ್ದನ್ನ ಪೊಲೀಸ್ ಇಲಾಖೆ ತಿಳ್ಕೊಳ್ಬೇಕು. ನಾನು ಹೇಳಿದೆ ಧಾರ್ಮಿಕ ನಂಬಿಕೆ, ಗೋವನ್ನ ಕಳ್ಳತನ ಮಾಡಿ ನಮ್ಮ ಮನೆಯಿಂದ ಕೊಂಡೋಗ್ತಾರೆ, ತಲವಾರನ್ನ ತೋರಿಸಿ ನಮ್ಮ ಮನೆಯಿಂದ ದಿನನಿತ್ಯ ತೆಗೆದುಕೊಂಡು ಹೋಗ್ತಾರೆ. ಯಾರು ಗೋಹತ್ಯೆ ಕೊಂಡೋಗ್ತಾರೆ ಪೊಲೀಸ್ ಇಲಾಖೆ ಗೊತ್ತಿಲ್ವಾ? ಗೊತ್ತಿದೆ. ನಾನು ಹೇಳುವಂಥದ್ದು, ತಾವು ಆಂಟಿ ಕಮ್ಯುನಲ್ ಫೋರ್ಸ್ ಮಾಡಿದಕ್ಕೆ ಕಾರಣಗಳು ಆಗುವಂತ ಘಟನೆಗಳಾಗುವಂತ ಕಾರಣ ಏನು ಅಂತ ಕೇಳಿದ್ರೆ ಈ ಗೋಹತ್ಯೆ, ಅದಕ್ಕಾಗಿ ಇದು ಕಮ್ಯುನಲ್ ಆಗುತ್ತೆ, ಲವ್ ಜಿಹಾದ್ ಅದಕ್ಕಾಗಿ ಕಮ್ಯುನಲ್ ಆಗುತ್ತೆ.
ಆಯ್ತು, ಒಮ್ಮೆ ಹೇಳಿದ್ದೀರಿ ಅಲ್ಲ, ನಿಲ್ಲಪ್ಪ, ಇಲ್ಲಿ ಟೈಮ್ ಇಲ್ಲ, ಮತ್ತೆ ಚರ್ಚೆ ಮಾಡಿ ನೀವು.
ನಾನು ಹೇಳುವಂತದ್ದು ಇದು ಎಲ್ಲವನ್ನ ಅದರಲ್ಲಿ ಸೇರಿಸ್ಕೊಳ್ಳಿ ಅಂತ ತಮ್ಮ ಹತ್ರ ಕೇಳಿಸ್ಕೊಂಡೆ.
ಗೃಹ ಸಚಿವರೇ, ಗೃಹ ಸಚಿವರೇ,
ಅಧ್ಯಕ್ಷರೇ, ಒಂದೇ ನಿಮಿಷ ನನಗೆ ಅವಕಾಶ ಕೊಡಿ
ಅಧ್ಯಕ್ಷರೇ,
ಸಚಿವರೇ,
ಸರ್. ಸಚಿವರೇ, ಒಂದೇ ನಿಮಿಷ.
ಎರಡನೇದು ತಾವು ಮಾಡಿದ್ರಲ್ಲಿ
ಅಲ್ಲ
ಕಾನೂನು ಚೌಕಟ್ಟಿನಲ್ಲಿ ಯಾರು ತಪ್ಪು ಮಾಡಿದ್ರೆ ಗೋಹತ್ಯೆ, ಗೋ ಕಳ್ಳತನ ಮಾಡ್ತಾರೆ ಅಂದ್ರೆ ಅವ್ರಿಗೆ ರಕ್ಷಣೆ ಮಾಡ್ತೀವ ನಾವು?
ನಮ್ದು ಏನೋ ಸಚಿವರೇ,
ಇಲ್ಲಿ ಯಾರು ಮಾಡಬಾರ್ದು,
ಅಧ್ಯಕ್ಷರೇ,
ಅವ್ರಿಗೆ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದು ತಗೊಳ್ತೀವಿ.
ಅಲ್ಲ ಒಂದೇ ಮಿನಿಟ್ ಕೇಳಿ, ನಾನು ಒಂದೇ ಹೇಳ್ತೇನೆ.
ಯಾವುದೇ ಕಳ್ಳತನ
ಅವ್ರನ್ನ.
ಮಂಗಳೂರು, ಒಂದು ಮಿನಿಟ್ ಅಪ್ಪ ಗೃಹ ಸಚಿವರೇ, ಸ್ಪೀಕರ್ ಒಂದೇ ಮಿನಿಟ್ ಸರ್, ಒಂದು ಮಿನಿಟ್ ದಯವಿಟ್ಟು.
ಈಗ ಗೃಹ ಅಲ್ಲಪ್ಪ, ಇಲ್ಲಿ ನೀವು
ನೀವು ಕೂಡ, ನಿಮ್ಗೆ ಕೂಡ ಶಾಂತಿ ಬೇಕು, ನನಗೆ ಕೂಡ ಶಾಂತಿ ಬೇಕಲ್ಲ.
ನನಗೆ ಗೊತ್ತಾಯ್ತು ಈಗ ಇಲ್ಲಿ ಶಾಂತಿ ಇರ್ಲಿ, ಈಗ ಇಲ್ಲಿ ಇಲ್ಲಲ್ಲ, ಅಲ್ಲಿ ಚರ್ಚೆ ಮಾಡ್ಲಿಕ್ಕೆ.
ಒಂದು ನಿಮಿಷ ಸರ್. ಅಲ್ಲ ಸಚಿವರೇ, ನಾನು ಹೇಳ್ತಾ ಇದ್ದೀನಿ ಇಷ್ಟೇ.
ಪರಮೇಶ್ ಮಿನಿಸ್ಟರ್ ಅವರೇ, ಈಗ ನಾನೊಂದು ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಸಚಿವರೇ, ಈಗ ಉತ್ತಮವಾದ ಚರ್ಚೆ, ಒಟ್ಟಾರೆಯಾಗಿ ಶಾಂತಿಯಲ್ಲಿ ಸೌಹಾರ್ದದಿಂದ ಇರಬೇಕು, ಪರಸ್ಪರ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಬೇಕು.
ಗೃಹ ಸಚಿವರು.
ನಮ್ಮಲ್ಲಿ ಅಲ್ಲಿ ದ್ವೇಷದಿಂದ ಗಲಾಟೆ ಆಗ್ತಾ ಇಲ್ಲ, ಒಬ್ಬನ ಭಯ ಆ ಕಡೆ ಈ ಕಡೆ ಇಬ್ಬರ ಕಡೆಯಿಂದ ಕೂಡ ಕೆಲವರಿಗೆ. ಅದಕ್ಕಾಗಿ ನಿಮ್ಮ ಕಚೇರಿಯಲ್ಲಿ ಎಲ್ಲೊಮ್ಮೆ ಕರೆಸಿ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿಕೊಂಡು ಏನೆಲ್ಲ ಸಲಹೆ ಸೂಚನೆ ಇದೆ, ಅವ್ರು ಏನೆಲ್ಲ ಪ್ಲಾನ್ ಇದೆ, ಅದನ್ನ ಹೇಗೆ ಸರಿಪಡಿಸಬೇಕು, ಅವರವ್ರು ಹೇಗೆ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಬೇಕು. ನಾವು ಮಾತಾಡೋ ಮಾತಲ್ಲಿ ಕೂಡ ವಿಷಯ ಆಗ್ತದೆ, ಕಳ್ಳತನದಲ್ಲಿ ಕೂಡ ಆಗ್ತದೆ, ಇನ್ನೊಂದು ಕಡೆ ಇದನ್ನೆಲ್ಲ ಕೂಡ ಕ್ರೋಢೀಕರಿಸಿಕೊಂಡು ಒಂದು ಸಿಸ್ಟಮ್ಯಾಟಿಕ್ ಮಾಡಲಿಕ್ಕೆ ಒಂದು ತಕ್ಷಣ ಮೀಟಿಂಗ್ ಕರೀರಿ, ನಾವೆಲ್ಲರೂ ಅದ್ರಲ್ಲಿ ಭಾಗವಹಿಸುವ, ಅಲ್ಲೆಲ್ಲ ತಮ್ಮ ಸಲಹೆ ಸೂಚನೆ ಕೊಡಿ.
ಅಲ್ಲ, ಒಂದೇ ಒಂದೇ ನಿಮಿಷ. ಆಗುವಂತ ಹಲವಾರು ಕಳ್ಳತನದ ಬಗ್ಗೆ ಆದಾಗ ಎಲ್ಲಿಯೂ ಕಮ್ಯುನಲ್ ಆಗಲ್ಲ ಸರ್. ಕಳ್ಳತನ ಆದಾಗ ಕಮ್ಯುನಲ್ ಆಗಲ್ಲ.
ಹೌದೌದು, ಓಕೆ.
ಆದ್ರೆ ಒಂದೇ ಅಧ್ಯಕ್ಷ, ಕೊನೆಯದಾಗಿ ಒಂದು ಹೇಳ್ತೇನೆ. ಸಚಿವರು ಹೇಳಿದ್ರು ಈ ಹಿಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ರಾಜ್ಯದ, ಅಲ್ಲ ಒಂದು ಮಿನಿಟ್, ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಮಂಗಳೂರಿಗೆ ಬಂದಿದ್ರು.
ಅವ್ರು ಹೇಳ್ದಾಗ ನೀವು ಚರ್ಚೆ ಮಾಡೋದಾಗ್ತದ?
80 ವರ್ಷದ ವಯಸ್ಸಿನ ಅವರು ಇವತ್ತಿನ ತನಕ ಯಾವುದೇ ಕಮ್ಯುನಲ್ FIR ಇಲ್ಲದಂತ ಮನೆಯಲ್ಲಿ ರಾತ್ರಿ 2 ಗಂಟೆಗೆ ಹೋದಂತೂ ವಿರೋಧ ಪಕ್ಷದ ನಾಯಕರು ಕೇಳಿದ್ರು.
ಆಯ್ತು.
ನೀವು ಆಗಿಲ್ಲ ಅಂತ ಹೇಳಿದಕ್ಕೆ ಪೊಲೀಸರು ಹೋಗಿದ್ದಾರೆ. ವಿರೋಧ ಪಕ್ಷದ ನಾಯಕರ ಎದುರುಗಡೆ, ನಮ್ಮೆಲ್ಲದರ ಎದುರುಗಡೆ ಪೊಲೀಸರು ಒಪ್ಪಿಕೊಂಡಿದ್ದಾರೆ ಹೋದದ್ದು ಹೌದು ಅಂತ ಹೇಳಿ. ಕೇಳಿ ಸರ್, ನಿಮ್ಮ ಹತ್ರ ಬಂದಿಲ್ಲ ಮಾಹಿತಿ,
ಓಕೆ, ವೆಂಕಟ ಶಿವರೆಡ್ಡಿ,
ಅಧ್ಯಕ್ಷರೇ, ನಾವೊಂದು ನಿಮಿಷ.
ಹೇಳಿದಾರೆ ಕೇಳಿ ಕೇಳಿ ಸರ್.
ವೆಂಕಟ ಶಿವರೆಡ್ಡಿ ಮತ್ತೆ
ಸರ್,
ಅಧ್ಯಕ್ಷರೇ, ಸಚಿವರಿಗೆ ಒಂದೇ
ಮತ್ತೆ
ಸಭಾಧ್ಯಕ್ಷರೇ, ನ್ಯಾಷನಲ್
ಪ್ರಶ್ನೆ ಅಧ್ಯಕ್ಷರೇ.
ಅವ್ರ ಮೀಟಿಂಗ್ ಕರೀತಾರೆ ಕಚೇರಿಯಲ್ಲಿ.
ಹ್ಯೂಮನ್ ರೈಟ್ಸ್ ಕಮಿಷನ್ ಇಂದ ಕಂಪ್ಲೇಂಟ್ ಆಗಿದೆ.
ನಿಮ್ದು ಆಯ್ತು, ಮಾತಾಡಿದಲ್ಲ ನೀವು ಅಶೋಕ್ ನಾರಾಯಣ್?
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇಂದ ಕಂಪ್ಲೇಂಟ್
ಹೌದು. ಇಲ್ಲ,
ಅಧ್ಯಕ್ಷರೇ,
ಆಗಿದೆ.
ಎಲ್ಲಿ
ಅಶೋಕ್ ನಾರಾಯಣ್ ಆ ಮೀಟಿಂಗ್ ಕರೀತಾರೆ ಅಂತ ಹೇಳಿದಾರಲ್ಲ, ಮೀಟಿಂಗ್ ಕರೀತಾರೆ, ಅಲ್ಲಿ ಚರ್ಚೆ ಮಾಡುವ,
ಕಂಪ್ಲೇಂಟ್ ಏನು ಉತ್ತರ ಕೊಟ್ಟಿರಂತ ಗೃಹ ಮಂತ್ರಿಗಳು ಹೇಳಿ.
ಅಧ್ಯಕ್ಷರೇ, ಬಂದು ಸಚಿವರಿಗೆ ನಾನು.
ಮನೆಯ ಸಭಾಧ್ಯಕ್ಷರೇ,
ಮೀಟಿಂಗ್ ಚರ್ಚೆ ಮಾಡುವ.
ಮನೆಯ ಸಭಾಧ್ಯಕ್ಷರೇ.
ಅಶ್ವಥ್ ನಾರಾಯಣ್.